ಗೈಸ್, ಪ್ರೆಗ್ನೆಂಟ್ ಇದ್ದಾಗ ಎಲ್ರಿಗೂ ಒಂದು ಆಸೆ ಇರುತ್ತೆ. ಏನಪ್ಪ ಅಂದರೆ, ಈಗ ನಂಗೆ ಹುಟ್ತಾ ಇರೋ ಮಗು ಗಂಡು ಅಥವಾ ಹೆಣ್ಣು ಅಂತ ತಿಳ್ಕೋಬೇಕು ಅಂತ ಹೇಳಿ ಆಗುತ್ತೆ. ಏರ್ ಗ್ರೋತಿಂಗ್ ಕಡಿಮೆ ಆಗುತ್ತೆ. ಮತ್ತೆ ಹಾರ್ಟ್ ಬೀಟ್ ಬಂದು ಜಾಸ್ತಿ ಇರುತ್ತೆ. ಅಬೋ ಒನ್ ಸೆವೆಂಟಿ ಅಬೋ ಇತ್ತು ಅಂದರೆ ಗರ್ಲ್ ಬೇಬಿ. ರೈಟ್ ಸೈಡಲ್ಲಿ ಮೂಮೆಂಟ್ಸ್ ಇತ್ತು ಅಂದರೆ ಬೇಬಿ ಗರ್ಲ್. ವಾಮಿಟಿಂಗ್ ಆಗ್ತಾ ಇರುತ್ತೆ ಜಾಸ್ತಿ, ಇರೋದಕ್ಕಿಂತ ಜಾಸ್ತಿ ವಾಮಿಟ್ ಆಯ್ತು ಅಂದರೆ ಬೇಬಿ ಗರ್ಲ್. ಬಂದು ಆಂಟೀರಿಯರ್ ಇರುತ್ತೆ. ಕೆಲವರಿಗೆ ಗ್ಲೋ ಬರುತ್ತೆ, ಕೆಲವರಿಗೆ ಡಲ್ ಆಗುತ್ತೆ. ಜಾನು ಎಲ್ಲಿ? ಜಾನು ಮಲಗಿದಾಳ? ಹ್ಞೂ, ಸರಿ. ಹ್ಞೂ. Hi guys, welcome back to our new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ನನ್ನ ಒಂದು ಪ್ರೆಗ್ನೆನ್ಸಿ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಹೆಣ್ಮಗು ಪ್ರೆಗ್ನೆನ್ಸಿ ಇದ್ದೆ ಅಲ್ವಾ, ನನಗೆ ಇಬ್ಬರು ಹೆಣ್ಮಕ್ಳು, ಒಬ್ಬನು ಮಗ. ಸೊ ಹಾಗಾಗಿ ನನ್ನ ಒಂದು ಹೆಣ್ಮಕ್ಳದ್ದು ಪ್ರೆಗ್ನೆನ್ಸಿ ಇದ್ದಾಗ, ಬೇಬಿ ಗರ್ಲ್ ಪ್ರೆಗ್ನೆನ್ಸಿ ಇದ್ದಾಗ ನನಗಾದಂಥ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನೆಕ್ಸ್ಟು ಲಾಸ್ಟ್ ಒನ್ ವೀಡಿಯೋನಲ್ಲಿ ಹೇಳಿದ್ದೆ, ಬೇಬಿ ಬಾಯ್ ಇದ್ದರೆ ಯಾವ ಥರ ಒಂದು ಸಿಮ್ಟಮ್ಸ್ ಇತ್ತು ನನಗೆ, ಯಾವ ಥರ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು ಅಂತ ನಿಮ್ಮ ಜೊತೆ ಅದು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೇಬಿ ಗರ್ಲ್ದು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇದು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಫಸ್ಟು ಬೇಬಿ ಬಾಯ್ದು ನಾನು ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ಯಾರು ನೋಡಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ನೋಡಿ. ಮತ್ತು ಇವತ್ತು ಬಂದು ನಾನು ಬೇಬಿ ಗರ್ಲ್ ಇದ್ದಾಗ, ಬೇಬಿ ಗರ್ಲ್ದು ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಆದಂಥ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತಿನ ಬ್ಲಾಗಲ್ಲಿ. ಬನ್ನಿ, let's start. ಇವಾಗ ಸ್ಟಾರ್ಟ್ ಮಾಡೋಣವಾ? ಓಕೆ ಗೈಸ್, ನನಗೆ ಬೇಬಿ ಗರ್ಲ್ ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಫಸ್ಟ್ ಬೇಬಿನಲ್ಲಿ, ಸೆಕೆಂಡ್ ಬೇಬಿನಲ್ಲಿ ಫಸ್ಟು ಅನ್ನು ಮೇಯ್ನು ನನಗೆ ಇದು ಏನು ಸ್ಕ್ಯಾನಿಂಗ್ ಮಾಡಿಸ್ತೀವಲ್ವ, ಆವಾಗ ಇದು ಏನಪ್ಪ ಹಾರ್ಟ್ ಬೀಟು ಜಾಸ್ತಿನೇ ಇತ್ತು ಗೈಸ್. ಫಸ್ಟು ಒಂದು ಎನ್ ಟಿ ಸ್ಕ್ಯಾನಲ್ಲೇ ನಂದು ಒನ್ ಸೆವೆಂಟಿ ಫೈವ್ ಇತ್ತು. ಬೇಬಿ ಬಾಯ್ ಆಗಬೇಕು ಅಂದರೆ ಒನ್ ಫಾರ್ಟಿ ಒಳಗಿರಬೇಕು. ಮತ್ತು ಸ್ಕ್ಯಾನಿಂಗ್ ಮಾಡಿಸ್ತಾ ಮಾಡಿಸ್ತಾ ಕಡಿಮೆ ಆಗಬೇಕು. ಆ್ಯಕ್ಚುಲಿ ಏನಾಯಿತು ಅಂದರೆ ಎನ್ ಟಿ ಸ್ಕ್ಯಾನಲ್ಲಿ ಒನ್ ಸೆವೆಂಟಿ ಫೈವ್ ಇತ್ತು. ನೆಕ್ಸ್ಟು ಸ್ಕ್ಯಾನ್ ಮಾಡಿಸಿದಾಗ one seventy, one seventy two ಈ ಥರ ಕಡಿಮೆ ಆಯಿತು. ಬಟ್ ಅದು ಒನ್ ಫಾರ್ಟಿಗಿಂತ ಕಡಿಮೆ ಆಗಲೇ ಇಲ್ಲ ಗೈಸ್. ಬೇಬಿ ಗರ್ಲ್ ಇದ್ದಾಗ ನನಗೆ ಎರಡೂ ಬೇಬಿ ಗರ್ಲ್ ಪ್ರೆಗ್ನೆನ್ಸಿನಲ್ಲಿ ನನಗೆ ಹಾರ್ಟ್ ಬೀಟ್ ಬಂದು ಒನ್ ಸೆವೆಂಟಿ ಫೈವ್ ಅಬೋನೇ ಇತ್ತು. ಅಬೋ ಅಂದರೆ ಅದ್ರಿಗಿಂತ ಕೆಳಗೆ ಬಂದರೂ ಒಂದು ಸೆವೆಂಟಿ, ಒಂದು ಸಿಕ್ಸ್ಟಿ ಫೈವ್ ಮೇಲೇ, ಒನ್ ಫಾರ್ಟಿಗೆ ರೀಚ್ ಆಗಲೇ ಇಲ್ಲ. ಸೊ ಆವಾಗ ಅನ್ನಿಸ್ತು ನನಗೆ ಬೇಬಿ ಗರ್ಲ್ದು ಜಾಸ್ತಿ ಇರುತ್ತೆ, so may be baby girl ಅಂತ ನಾನು ಅಂದ್ಕೊಂಡ್ವಿ. ಸೊ ನನಗೆ ಇಬ್ಬರು ಬೇಬಿ ಗರ್ಲು. ಸೆಕೆಂಡ್ ಒನ್ ಅಂದರೆ ಫುಡ್ ಕ್ರೇವಿಂಗ್ಸು. ಫುಡ್ಡಲ್ಲಿ ನಾನು ಜಾಸ್ತಿ ಖಾರ ತಿಂತಾನೇ ಇರಲಿಲ್ಲ ಗೈಸ್. ನನಗೆ ಖಾರ ಅಂದರೆ ಇಷ್ಟನೇ ಆಗ್ತಿದ್ದಿಲ್ಲ, ಬರೀ ಸ್ವೀಟ್ಸ್ ಐಟಮು ಮತ್ತು ಖಾರನ ಸ್ವಲ್ಪ ಕಡಿಮೆ ಹಾಕ್ಕೊಂಡೇ ತಿಂತಾಯಿದ್ದೆ. ಹುಳಿ ಜಾಸ್ತಿ ತಿಂತಾಯಿದ್ದೆ ಗೈಸ್ ನಾನು. ಹುಳಿ ಮಾವಿನಕಾಯಿ, ನೆಲ್ಲಿಕಾಯಿ ಈ ಥರ ಹುಳಿ ಐಟಮ್ಸ್ ಮಾತ್ರ ಜಾಸ್ತಿ ತಿಂತಾಯಿದ್ದೆ. ಆವಾಗ ಊಟನೇ ಸೇರ್ತಾ ಇದ್ದಿಲ್ಲ. ಬೇಬಿ ಗರ್ಲ್ ಇದ್ದಾಗ ಫುಡ್ಡಲ್ಲಿ ನನಗೆ ಊಟನೇ ಸೇರ್ತಾ ಇದ್ದಿಲ್ಲ. ಫಸ್ಟ್ ಆಫ್ ಆಲ್ ನಾನು ಊಟನೇ ನೆಟ್ಟಿಗೆ ಮಾಡೇ ಇಲ್ಲ ಗೈಸ್. ಊಟ ನನಗೆ ಇಷ್ಟನೇ ಆಗ್ತಾ ಇದ್ದಿಲ್ಲ, ಊಟ ಇಷ್ಟ ಆಗ್ತಿದ್ದಿಲ್ಲ. ಸೊ ಹಾಗಾಗಿ ನಾನು ಬರೀ ಫ್ರೂಟ್ಸೇ ಫ್ರೂಟ್ಸ್ ತಿಂದಿದ್ದೀನಿ. ನಾನು ಉಡ್ಬಿ ಬಂದು ಬರೀ ಫ್ರೂಟ್ಸೇ ತರೋರು ಜಾಸ್ತಿ. ನಂಗೆ ಊಟ ಸೇರ್ತಿದ್ದಿಲ್ಲ ಅಲ್ವಾ, ಅದಕ್ಕೆ ಬರೀ ಫ್ರೂಟ್ಸ್ ತೊಗೊಂಬರೋರು. ಹಾಗಾಗಿ ನಾನು ಬರೀ ಫ್ರೂಟ್ಸೇ ತಿಂದಿದ್ದೀನಿ. ವೆಜಿಟೇಬಲ್ಸು, ಕ್ಯಾರೆಟು, ಸೌತೆಕಾಯಿ, ಈ ಥರ ಆ್ಯಪಲ್ಲು, ಮತ್ತು ಫ್ರೂಟ್ಸಲ್ಲಿ ಕಿವಿ ಫ್ರೂಟು, ಪ್ರತಿಯೊಂದು ಎಲ್ಲ ಸೀಸನಲ್ಲಿ ಬರೋವಂಥ ಎಲ್ಲ ಫ್ರೂಟ್ಸು ನಾನು ತಿಂದಿದ್ದೀನಿ ಇಬ್ಬರು ಬೇಬಿ ಗರ್ಲ್ಸ್ ಇದ್ದಾಗ. ನೆಕ್ಸ್ಟ್ ಬಂದು ಹಾಲು ಕುಡಿತಿದ್ದೆ, ಹಾಲು, ಮೊಸರು ಈ ಥರ ಎಲ್ಲ ತಿಂದಿದ್ದೀನಿ. ಹುಳಿ ನಾನು ಎಲ್ಲ ಏನಾದರೂ ಊಟ ಮಾಡಲಿ ಎಲ್ಲದಕ್ಕೂ ನಿಂಬೆಹಣ್ಣು ಹಾಕ್ಕೊಂಡೇ ಊಟ ಮಾಡ್ತಿದ್ದೆ ಬೇಬಿ ಗರ್ಲ್ ಇದ್ದಾಗ. ಫುಲ್ಲು ಒಂಥರ ನನಗೆ ಊಟನೇ ಸೇರ್ತಾ ಇದ್ದಿಲ್ಲ ಫುಡ್ ಕ್ರೇವಿಂಗ್ಸಲ್ಲಿ, ಆ ಥರ ಇತ್ತು. ಮತ್ತು ಹೇರ್ ಗ್ರೋತಿಂಗು ಹೇರ್ ಗ್ರೋತಿಂಗು ಸ್ವಲ್ಪ ಕಡಿಮೆ ಆಗಿತ್ತು ಗೈಸ್. ಹೇರ್ ಗ್ರೋತಿಂಗ್ ಸ್ವಲ್ಪ ಕಡಿಮೆ ಆಗಿತ್ತು. ಹೇರ್ಸ್ ಮಾತ್ರ ಸಖತ್ತಾಗಿ ಹೇರ್ ಫಾಲ್ ಆಗ್ತಿತ್ತು. ಬೇಬಿ ಗರ್ಲ್ ಇದ್ದಾಗ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿತ್ತು, ಅಂದರೆ ಫುಲ್ ಆಗ್ತಾ ಇರಲಿಲ್ಲ, ಒಂದು ಸ್ವಲ್ಪ ಹೇರ್ ಫಾಲ್ ಆಗ್ತಾಯಿತ್ತು. ಮತ್ತು ಜಾಸ್ತಿ ಬೆಳೀತಾ ಇರಲಿಲ್ಲ. ಇವಾಗ ಬೇಬಿ ಬಾಯ್ಗೆ ಹೆಂಗೆ ಫುಲ್ಲು ಲೆಂತಿಯಾಗಿ ಬೆಳೀತಿತ್ತಲ್ವ, ಆ ರೀತಿ ಇರಲಿಲ್ಲ, ಹೇರ್ ಫಾಲ್ ಆಗ್ತಿತ್ತು. ಮತ್ತು ಫೇಸ್ ಬಂದು ನನ್ನ ಫೇಸು ಫುಲ್ಲು ಡಲ್ಲಾಗಿತ್ತು, ಕಲರ್ ಫುಲ್ ಕಡಿಮೆ ಆಗಿತ್ತು. ಎಲ್ಲರೂ ಹೇಳೋರು ನಿಮಗೆ ಬೇಬಿ ಬಾಯ್ ಆಗುತ್ತೆ ಅಂತ ಕಲರ್ ನೋಡಿಬಿಟ್ಟು, ಬಟ್ ನನಗಾಗಿದ್ದು ಬೇಬಿ ಗರ್ಲು. ನನಗೆ ಕಲರ್ ಫುಲ್ಲು ಡಲ್ ಆಗಿದೆ ಗೈಸ್. ನಾನು ಬೇಬಿ ಗರ್ಲ್ ಇದ್ದಾಗ ಕಲರ್ ಫುಲ್ ಡಲ್ ಆಗಿದ್ದೆ. ನನ್ನ ಫೇಸೇ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ನನ್ನ ಫೇಸ್ ಒಂದು ಮೀಡಿಯಮ್ ಲೈಟ್ ಟೋನಲ್ಲಿರೋದು ಫುಲ್ಲು ಡೌನ್ ಆಗಿಬಿಟ್ಟಿತ್ತು, ಫುಲ್ ಕಲರ್ ಕಡಿಮೆ ಆಗಿಬಿಟ್ಟಿದೆ ನನ್ನ ಬೇಬಿ ಗರ್ಲ್ ಇದ್ದಾಗ. ಬೇಬಿ ಬಾಯ್ ಇದ್ದಾಗ full colour guys, full bright ಆಗಿದ್ದೆ. ಎಲ್ರೂ ಅದೇ ಹೇಳ್ತಾ ಇದ್ದಿದ್ದು, ಉಲ್ಟಾ ನಿಂದು ಉಲ್ಟಾ ನಿಂದು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಬೇಬಿ ಗರ್ಲ್ ಇದ್ದಾಗ ತುಂಬಾ ಸುಸ್ತಾಗ್ತಿದ್ದು ಗೈಸ್. ಮಾರ್ನಿಂಗು ಎದ್ದೇಳಬೇಕು ಅಂತ ನನಗೆ ಮನಸ್ಸೇ ಆಗ್ತಿದ್ದಿಲ್ಲ. ಮಾರ್ನಿಂಗ್ ಮಾತ್ರ ನನಗೆ ಎದ್ದೇಳೋಕ್ಕೆ ಆಗ್ತಾಯಿರಲಿಲ್ಲ. ಅಷ್ಟೊಂದು ಒಂಥರ ಮೂಡ್ ಸ್ವಿಂಗ್ಸು, ತಲೆನೋವು, ಮೈಕೈ ಸುಸ್ತು, ಏನೋ ಒಂಥರ ಅದು ಎಕ್ಸ್ಪೀರಿಯೆನ್ಸು ಗೈಸ್. ಅದು ಬೇರೆ ಫಸ್ಟು ಪ್ರೆಗ್ನೆನ್ಸಿನಲ್ಲೇ ನಂದು ಬೇಬಿ ಗರ್ಲ್ ಆಗಿದ್ದೆ ಅಲ್ವಾ, ಅದು ಒಂದು. ಮತ್ತು ಫಸ್ಟು ಒಂದು ಎಕ್ಸ್ಪೀರಿಯೆನ್ಸು ಪ್ರೆಗ್ನೆನ್ಸಿನಲ್ಲಿ ಅದು ಒಂಥರ ಏನೋ ತುಂಬ ಸುಸ್ತು, ಮತ್ತು ಫುಲ್ಲು ಒಂಥರ ಹೆವಿನೆಸ್ಸು ಥರ ಫೀಲ್ ಆಗ್ತಿತ್ತು. ಬೇಬಿ ಗರ್ಲ್, ಎರಡೂ ಬೇಬಿ ಗರ್ಲ್ ಪ್ರೆಗ್ನೆನ್ಸಿಲಿ ನಂದು ಹೊಟ್ಟೆ ಅಪ್ಪರ್ ಇತ್ತು, ಅಂದರೆ ಸ್ವಲ್ಪ ಹೈ ಆಗಿತ್ತು ಹೊಟ್ಟೆ. ಹೊಟ್ಟೆ ಸುಲ್ಲು ಫುಲ್ಲು ರೌಂಡ್ ಶೇಪಲ್ಲಿ ದೊಡ್ಡದಾಗಿತ್ತು ಗೈಸ್. ಬೇಬಿ ಬಾಯಲ್ಲಿ ಬಂದುಬಿಟ್ಟು ಲೋ ಅಲ್ಲಿ ಸ್ವಲ್ಪ ಮೊಟ್ಟೆ ಶೇಪಲ್ಲಿ ಸ್ವಲ್ಪ ಕಡಿಮೆ ಇತ್ತು ಹೊಟ್ಟೆ ಅನ್ನೋದು ಬಿಟ್ಟರೆ. ಎರಡೂ ಮಕ್ಕಳು ಬೇಬಿ ಗರ್ಲ್ ಪ್ರೆಗ್ನೆನ್ಸಿನಲ್ಲಿ ನನ್ನ ಹೊಟ್ಟೆ ದೊಡ್ಡದೇ ಇತ್ತು, ಸ್ವಲ್ಪ ಹೈಟಾಗಿತ್ತು. ಮತ್ತು ಆ ಯೂರಿನು ಯೂರಿನ್ ಹೇಗಿತ್ತಪ್ಪ ಅಂದರೆ ಫುಲ್ ಬ್ರೈಟಾಗಿದ್ದಿಲ್ಲ, ಒಂಥರ ತಿಳಿ ಮೋಡ ಮೋಡ ಇರುತ್ತೆ ಅಲ್ವಾ, ತಿಳಿಯಾಗಿ ಬ್ಲೂ ಶೇಪ್, ಬ್ಲೂ ಕಲರಲ್ಲಿತ್ತು, ಸ್ವಲ್ಪ ತಿಳಿ ಕಲರಲ್ಲಿ ಇತ್ತು. ಫುಲ್ ಎಲ್ಲೋಯಿಶ್ ಆಗಿ ಬ್ಲೂ ಎಲ್ಲೋ ಎಲ್ಲೋ ಆಗಿರಲಿಲ್ಲ, ಬ್ರೈಟಾಗಿರಲಿಲ್ಲ, ಸ್ವಲ್ಪ ಲೈಟಾಗಿತ್ತು. ನನಗೆ ತುಂಬಾ ಸುಸ್ತಾಗ್ತಿತ್ತು ಗೈಸ್. ವಾಮಿಟಿಂಗು ಆಗಿದೆ, ಆಲ್ಮೋಸ್ಟ್ ಆಲ್ ವಾಮಿಟಿಂಗ್ ಆಗಿದೆ. ಬೇಬಿ ಬಾಯಲ್ಲಿ ನಂಗೆ ವಾಮಿಟೇ ಆಗಿಲ್ಲ. ಎರಡೂ ಬೇಬಿ ಗರ್ಲ್ ಪ್ರೆಗ್ನೆನ್ಸಿನಲ್ಲಿ ನನಗೆ ವಾಮಿಟ್ ಆಗಿದೆ. ತುಂಬಾ ಸುಸ್ತಾಗ್ತಿತ್ತು, ಟಯರ್ಡ್ ಆಗ್ತಿತ್ತು, ನನಗೆ ಏನೂ ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ. ಆ ಥರ ಒಂದು ಸಿಚುವೇಶನ್ ಆಗಿಬಿಟ್ಟಿತ್ತು ಗೈಸ್. ನನಗೆ ಬೇಬಿ ಗರ್ಲ್ ಇದ್ದಾಗ ಬೇಬಿ ಮೂಮೆಂಟ್ಸ್ ಬೇಗನೆ ಆಯಿತು ಗೈಸ್. ನನಗೆ ಒಂದು ತ್ರೀ ಮಂತ್ಸ್ ಅನ್ನೋಷ್ಟರೊಳಗೆ ಬೇಬಿ ಮೂಮೆಂಟ್ಸ್ ಎಲ್ಲ ನನಗೆ ಗೊತ್ತಾಗ್ತಾ ಇತ್ತು. ಬೇಬಿ ಮೂಮೆಂಟ್ಸ್ ಎಲ್ಲ ಬೇಗ ಆಗಿತ್ತು. ಬೇಬಿ ಗರ್ಲ್ ಇದ್ದಾಗ ಮೂಮೆಂಟ್ಸ್ ಎಲ್ಲ ನನಗೆ ಬೇಗನೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇತ್ತು. ಮತ್ತು ಪ್ಲಾಸೆಂಟ ಮೇಯ್ನ್ ಬಂದು ಪ್ಲಾಸೆಂಟ, ನಾವು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ ಪ್ಲಾಸೆಂಟ ಇತ್ತು ಅಲ್ವಾ, ನಂದು ಎರಡೂ ಬೇಬಿ ಗರ್ಲಲ್ಲಿ ಆ್ಯಂಟೀರಿಯರ್ ಇತ್ತು ಗೈಸ್. ಆ್ಯಂಟೀರಿಯರ್ ಪ್ಲಸೆಂಟನೇ ಇದ್ದಿದ್ದು, ಲೋ ಲೈನ್ ಇತ್ತು, ಬಟ್ ಆ್ಯಂಟೀರಿಯರ್ ಪ್ಲಸೆಂಟನೇ ಇದ್ದಿದ್ದು ಎರಡೂ ಬೇಬಿ ಗರ್ಲಲ್ಲಿ. ಇದು ಒಂದು ಎಕ್ಸ್ಪೀರಿಯೆನ್ಸು ನನಗಾಗಿರೋದು. ಏನಕ್ಕೆ ಅಂದರೆ ನಂಗೆ ಬಾಯ್ ಬೇಬಿಗೆ ಪೋಸ್ಟೀರಿಯರ್ ಆಗಿತ್ತು, ಪೋಸ್ಟೀರಿಯರ್ ಲೋ ಲೈನ್ ಬಂದಿತ್ತು. ಗರ್ಲ್ ಬೇಬಿನಲ್ಲಿ ಆ್ಯಂಟೀರಿಯರ್, ಪಕ್ಕ ಆ್ಯಂಟೀರಿಯರ್ ಇತ್ತು. ನಾನು ನೆಕ್ಸ್ಟು ಒಂದು ಬ್ಲಾಗಲ್ಲಿ ನಿಮಗೆ ನನ್ನ ಏನು ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬೇಬಿ ಬಾಯ್ದು ಬೇಬಿ ಗರ್ಲ್ದು. ಇವಾಗ ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತು ಅಂದರೆ ಬೇಗನೆ ಡಿಲೆವರಿ ಆಗುತ್ತೆ ಅಂತಾರೆ ಗೈಸ್. ನೈನ್ ಮಂತ್ಸ್ವರೆಗೂ ದಾಟಲ್ಲ, ನೈನ್ ಮಂತ್ಸ್ ಒಳಗೇನೆ ಡಿಲೆವರಿ ಆಗುತ್ತೆ ಬೇಬಿ ಗರ್ಲ್ ಇದ್ದಾಗ ಅಂತಾರೆ. ನೆಕ್ಸ್ಟ್ ಒನ್ನು ಬಾಯ್ ಬೇಬಿ ಇದ್ದರೆ ನೈನ್ ಮಂತ್ಸ್ ದಾಟ್ಕೊಂಡು ಹೋಗುತ್ತೆ ಡಿಲೆವರಿ ಡೇಟು ಅಂತ ಹೇಳ್ತಾರೆ. ಇದು ಒಂದು ನನಗೆ ನೈನ್ ಮಂತ್ಸ್ ಕಂಪ್ಲೀಟ್ ಇನ್ನೇನು ಆಗಬೇಕು ಅಷ್ಟರಲ್ಲೇ ನನ್ನ ಡಿಲೆವರಿ ಆಯಿತು ಗೈಸ್. ಇವಾಗ ಬೇಬಿ ಗರ್ಲ್ ಇತ್ತು ಅಂದರೆ ನಮಗೆ ರೈಟ್ ಸೈಡಲ್ಲಿ ಏನೋ ಒಂಥರ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ. ರೈಟ್ ಸೈಡಲ್ಲಿ ಬೇಬಿ ಮೂಮೆಂಟ್ಸ್ ಜಾಸ್ತಿ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ಏನು ಅನಿಸಲ್ಲ. ಲೆಫ್ಟ್ ಸೈಡಲ್ಲಿ ಮೂಮೆಂಟ್ಸ್ ಆಗ್ತಿತ್ತಂದರೆ ಅದು ಬಾಯ್, ರೈಟ್ ಸೈಡಲ್ಲಿ ಏನಾದರೂ ಮೂಮೆಂಟ್ಸ್ ಆಗ್ತಾಯಿತ್ತು ಅಂದರೆ ಅದು ಗರ್ಲ್, ಪಕ್ಕ ಗರ್ಲ್. ರೈಟ್ ಸೈಡಲ್ಲಿ ಮೂಮೆಂಟ್ಸ್ ಆಗ್ತಾಯಿತ್ತು ಅಂದರೆ ಗರ್ಲ್ ಬೇಬಿಗೆ ರೈಟ್ ಸೈಡೇ ಮೂಮೆಂಟ್ಸ್ ಆಗುತ್ತೆ. ಇದೂ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಷ್ಟೊಂದೇನು ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ ಗೈಸ್, ನನಗೆ ಅದು ಗೊತ್ತಾಗಲಿಲ್ಲ. ಬಟ್ ಆಮೇಲೆ ಬರ್ತಾ ಬರ್ತಾ ಅನ್ನಿಸ್ತು, ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಆಮೇಲೆ ಎಲ್ಲರೂ ಹೇಳಿ ಕೇಳೋರಲ್ವ, ಹಿಂಗೆ ರೈಟ್ ಸೈಡಲ್ಲಿ ಆಗುತ್ತಾ ಮೂಮೆಂಟು, ಲೆಫ್ಟ್ ಸೈಡಲ್ಲಿ ಆಗುತ್ತಾ ಅಂತ. ಆವಾಗ ನಾನು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅನ್ನಿಸ್ತಾ ಇತ್ತು, ರೈಟ್ ಸೈಡಲ್ಲಿ ಸ್ವಲ್ಪ ಜಾಸ್ತಿನೇ ಕಿಕ್ ಆಗುತ್ತೆ, ಬೇಬಿ ಕಿಕ್ ಮಾಡುತ್ತೆ. ಸೊ ಹಾಗಾಗಿ ರೈಟ್ ಸೈಡಲ್ಲಿ ಇತ್ತು ಅಂದರೆ ಬೇಬಿ ಗರ್ಲು, ಲೆಫ್ಟ್ ಇತ್ತು ಅಂದರೆ ಬಾಯ್. ಗೈಸ್ ಇವಾಗ ನಾನು ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ ಹೇಳ್ತೀನಿ. ಇವಾಗ ಬೇಬಿ ಗರ್ಲ್ ಇತ್ತು ಅಂದರೆ, ಬೇಬಿ ಗರ್ಲ್ ಇತ್ತು ಅಪ್ಪ ಮೇಯ್ನ್ ಅಂದರೆ ಏರ್ ಫಾಲ್ ಆಗುತ್ತೆ, ಏರ್ ಗ್ರೋತಿಂಗ್ ಕಡಿಮೆ ಆಗುತ್ತೆ, ಮತ್ತು ಹಾರ್ಟ್ ಬೀಟ್ ಬಂದು ಜಾಸ್ತಿ ಇರುತ್ತೆ. ಅಬೋವ್ ಒನ್ ಸೆವೆಂಟಿ ಅಬೋವ್ ಇತ್ತು ಅಂದರೆ ಗರ್ಲ್ ಬೇಬಿ. ಮತ್ತು ಬೇಬಿ ಮೂಮೆಂಟ್ಸು ರೈಟ್ ಸೈಡಲ್ಲಿ ಇತ್ತು ಅಂದರೆ, ರೈಟ್ ಸೈಡಲ್ಲಿ ಮೂಮೆಂಟ್ಸ್ ಇತ್ತು ಅಂದರೆ ಬೇಬಿ ಗರ್ಲು.
ಮತ್ತು ಫುಡ್ ಕ್ರೈವಿಂಗ್ಸಲ್ಲಿ ಊಟನೇ ಸೇರಲ್ಲ ಗೈಸ್, ನಮ್ಗೆ ಯಾವ ಊಟನೂ ಬೇಡ ಅನಿಸುತ್ತೆ, ಬರೀ ವಾಮಿಟಿಂಗ್ ಆಗ್ತಾ ಇರುತ್ತೆ. ಜಾಸ್ತಿ ಇರೋದಕ್ಕಿಂತ ಜಾಸ್ತಿ ವಾಮಿಟ್ ಆಯಿತು ಅಂದರೆ ಬೇಬಿ ಗರ್ಲು, ಇದೊಂದು ಮೇನ್ ಪಾಯಿಂಟು. ಮತ್ತು ಪ್ಲಾಸೆಂಟ, ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಇರುತ್ತೆ. ನಾವು ಸ್ಕ್ಯಾನಿಂಗ್ ಮಾಡಿಸ್ತೀವಲ್ವ, ಆವಾಗ ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಇರುತ್ತೆ. ಸೊ ಆ್ಯಂಟೀರಿಯರ್ ಇತ್ತು ಅಂದರೆ ಬೇಬಿ ಗರ್ಲು. ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಟಯರ್ಡ್ ಇರುತ್ತೆ, ಮತ್ತು ಮೂಡ್ ಸ್ವಿಂಗ್ಸ್ ಇರುತ್ತೆ, ಇದೆಲ್ಲ ಬೇಬಿ ಗರ್ಲ್ ಗೈಸ್. ಮತ್ತು ಇನ್ನೊಂದೇನೆಂದರೆ ಫೇಸು ಗ್ಲೋ ಬರುತ್ತೆ ಅಂತಾರೆ. ಕೆಲವರಿಗೆ ಗ್ಲೋ ಬರುತ್ತೆ, ಕೆಲವರಿಗೆ ಡಲ್ ಆಗುತ್ತೆ. ಇದು ಒಂದು ಬೇಬಿ ಗರ್ಲ್ ಇದೆ ಅಂತ. ಮೂಮೆಂಟ್ಸ್ ಬಂದು ಫೋರ್ ಮಂತ್ಸ್ ಗಿನ ಒಳಗೇನೆ ಗೊತ್ತಾಗುತ್ತೆ. ಬೇಬಿ ಗರ್ಲ್ ಇತ್ತಂದರೆ ಒಂದು ಫೋರ್ ಮಂತ್ಸ್ ಒಳಗೇನೆ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬೇಬಿ ಗರ್ಲ್ ಇತ್ತು ಅಂದರೆ ನಮಗೆ ರೈಟ್ ಸೈಡ್ ಮಲ್ಕೊಳಕ್ಕಾಗಲ್ಲ, ಆ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ baby girl. ಲೈ urine colour, urine colour ಬಂದು ಬ್ರೈಟ್ ಆಗಿರಲ್ಲ, ಲೈಟ್ ಆಗಿರುತ್ತೆ. ಏನೋ ಮಾಡೋಕ್ಕೆ ಇಂಟ್ರೆಸ್ಟೇ ಬರಲ್ಲ ಜಾಸ್ತಿ ಬೇಬಿ ಗರ್ಲ್ ಇತ್ತು ಅಂದರೆ. ನಾವು ಜ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ ಅಂದ್ಕೊಳ್ಳಿ, ಸ್ವಲ್ಪ ಡಲ್ ಆಗ್ತೀವಿ ಅಂದರೆ ಆ್ಯಕ್ಟಿವ್ನೆಸ್ ಕಡಿಮೆ ಆಗುತ್ತೆ ಗರ್ಲ್ ಇತ್ತು ಅಂದರೆ. ಬಾಯ್ ಇತ್ತು ಅಂದರೆ ಫುಲ್ ಆ್ಯಕ್ಟಿವ್ ಆಗಿರ್ತೀವಿ. ಅಂದರೆ ಅದು ಬಾಡಿ ಶೇ ಇದ್ರ ಮೇಲೆ ಹೋಗುತ್ತೆ, ಬಾಡಿ ಅವ್ರ ಬಾಡಿಗೆ ತಕ್ಕಂಗೆ ಅವರ ಇದಕ್ಕೆ ತಕ್ಕಂಗೆ ಆಗುತ್ತೆ. ಬಟ್ ನನ್ನ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ಇದು ಆಗಿರೋದು, ಇದಿಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು. ಹೊಟ್ಟೆ ಸ್ವಲ್ಪ ದೊಡ್ಡದಾಗೆ ಕಾಣಿಸುತ್ತೆ ಬೇಬಿ ಗರ್ಲ್ ಇತ್ತು ಅಂದರೆ. ಬಾಯ್ ಇದ್ದರೆ ಸ್ವಲ್ಪ ಕಡಿಮೆನೇ ಕಾಣೋದು. ಬೇಬಿ ಗರ್ಲ್ ಇತ್ತು ಅಂದರೆ ನಮಗೆ ಆಗಲೇ ತ್ರೀ ಫೋರ್ ಮಂತ್ಸಿಗೆ ಬಂದ್ವಿ, ಫೈವ್ ಮಂತ್ಸಿಗೆ ಬಂದ್ವಿ ಅಂದರೆ ಹೊಟ್ಟೆ ಆಗಲೇ ವಿಸಿಬಲ್ ಆಗ್ತಾ ಇರುತ್ತೆ, ಎಲ್ರಿಗೂ ವಿಸಿಬಲ್ ಆಗ್ತಾ ಇರುತ್ತೆ ಗೈಸ್. ಇದಿಷ್ಟು ಬಂದು ನನಗೆ ಗರ್ಲ್ ಬೇಬಿ ಇದ್ದಾಗ ಆಗಿರೋ ಅಂಥ ಎಕ್ಸ್ಪೀರಿಯನ್ಸು ಗೈಸ್. ನನ್ನ ಒಂದು ಸ್ವಂತ ಎಕ್ಸ್ಪೀರಿಯನ್ಸ್ ಇದು, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಅಂಥದ್ದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಈ ಬ್ಲಾಗಲ್ಲಿ. ನಿಮಗೆ ನನ್ನ ಪ್ರೆಗ್ನೆನ್ಸಿನಲ್ಲಿ ಯಾವ ರೀತಿ ಇತ್ತು ಬೇಬಿ ಗರ್ಲ್ದು ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೆಲವರಿಗೆ ಬೇರೆ ಬೇರೆ ಥರನೇ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನನ್ನ ನನ್ನ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಗೈಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಅವರಿಗೆ ಸ್ವಲ್ಪ ಏನಾದರೂ ಸ್ವಲ್ಪ ಒಂದು ಐಡಿಯಾ ಬಂದಿರುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಬ್ಲಾಗ್ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ನ್ಯೂ ವೀಡಿಯೋಸ್ ಹಾಕಿದಾಗೆಲ್ಲ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಲ್ವ, ಆವಾಗ ಫಸ್ಟು ನಿಮಗೆ ವಿಸಿಬಲ್ ಆಗುತ್ತೆ, ಅಂದರೆ ನಿಮಗೇನೆ ಫಸ್ಟು ಒಂದು ಮೆಸೇಜ್ ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thanks for watching, thank you so much. Bye. ಇವಳೇ ನೋಡಿ ಆವಾಗಲಿಂದ ಕೈ ಕೈ ಹಿಂಗೆ ಹಿಂಗೆ ಅಡ್ಡ ಅಡ್ಡ ತರ್ತಿದ್ಲಲ್ಲ ಇವಳೆ, ಇವಾಗ ಬಂದ್ಲು ಸ್ಕೂಲ್ಗೆ ಹೋಗ್ಬಿಟ್ಟು ನನ್ನ ಮಗಳು. ಇನ್ನೊಬ್ಳು ಜಾನುಮ ಮಲಗಿದ್ದಾಳೆ, ಇವಳು ಚಿನ್ನಿಮ ಎದ್ದಿದ್ದಾಳೆ. ಇವಾಗ ಅವಳು ಎದ್ಬಿಟ್ಲು ಅಂದರೆ ಓಡ್ ಬಂದ್ಬಿಡ್ತಾಳೆ ಟೆರಸಿಗೆ ಇವಾಗ. ಸರಿ ಹೇಳು,
ಹಾಯ್ ಗಾಯ್ಸ್,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thanks for watching, thank you so much, bye. Cut ಮಾಡು.